ಇಷ್ಟಪಡ್ತಾರೆ ಫ್ಯಾನ್ಸಿ ಬ್ಲೌಸ್ಗಳು.
ಓಕೆ.
ಹಾಗಾಗಿ ಫ್ಯಾನ್ಸಿ ಸ್ಟಿಚ್ ಮಾಡ್ತಾಯಿದ್ದೆ. ಹಂಗೆ ನನ್ನ ಹತ್ರ ಪ್ರತಿಯೊಂದು ಬ್ಲೌಸ್ಗಳು ಬರುತ್ತೆ ಕಣೋ. ಹ್ಯಾಂಡ್ ವರ್ಕ್, ಮಿಷಿನ್ ವರ್ಕ್, ಆಮೇಲೆ ಪೀಸ್ ವರ್ಕ್ಗಳು, ಪ್ಯಾಚ್ ವರ್ಕ್ ಮಾಡುವಂಥದ್ದು.
ಓ,
ಎಲ್ರಿಗೂ hi, welcome to Roopa GL Vlogs. ಯಾರಿಗೆಲ್ಲ ತಮ್ಮ ಬ್ಲೌಸ್ಗಳನ್ನು ತುಂಬ ಡಿಸೈನ್ ಆಗಿ ಸ್ಟಿಚ್ ಮಾಡಿಸ್ಬೇಕು ಅನ್ನೋ ಆಸೆ ಇರಲ್ಲ ಹೇಳಿ? ಪ್ರತಿಯೊಂದು ಹೆಣ್ಮಕ್ಳಿಗೂ ಕೂಡ ತಮ್ಮ ಬ್ಲೌಸ್ ತುಂಬ ಡಿಸೈನ್ ಆಗಿ ಸ್ಟಿಚ್ ಮಾಡಿಸೋವಂಥ ಡಿಸೈನರ್ಸ್ನ ಹುಡುಕ್ತಾ ಇರ್ತಾರೆ. ನಾನಿವತ್ತು ಡಿಫ್ರೆಂಟ್ ಕೈಂಡ್ಸ್ ಆಫ್ ವೆರೈಟಿಯಲ್ಲಿ ಬ್ಲೌಸ್ಗಳನ್ನು ಸ್ಟಿಚ್ ಮಾಡುವಂತಹ ಡಿಸೈನರ್ಸ್ನ ನಿಮಗೆ ಇಂಟ್ರೊಡ್ಯೂಸ್ ಮಾಡಿಸ್ತೀನಿ.
ಹಾಯ್,
ಹೇಗಿದ್ದೀರಾ?
ಸೂಪರ್. ನೀವ್ ಹೇಗಿದ್ದೀರಿ?
ನಾನು ಚೆನ್ನಾಗಿದ್ದೀನಿ.
ಹಾ ಹಾ,
ನಾನು ನನ್ನ ಬ್ಲೌಸ್ ಕೊಡೋಣ ಸ್ಟಿಚಿಂಗ್ಗೆ ಅಂತ ಬಂದಿದ್ದೆ.
ಹೌದಾ?
ಹಾಗಾಗಿ ನಾನು ಒಂದು ವ್ಲಾಗ್ ಮಾಡ್ಕೊಬೋದಾ?
ಮಾಡ್ಕೊಡಿ ಮಾಡ್ಕೊಡಿ.
ಓಕೆ, ನನಗೆ ಪರ್ಮಿಷನ್ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು.
ಓಕೆ ಓಕೆ, ಪರವಾಗಿಲ್ಲ. ಹೇಳಿ.
ಓಕೆ, ನೀವು ಎಷ್ಟು ವರ್ಷದಿಂದ ಸ್ಟಿಚ್ ಮಾಡ್ತಾ ಇದ್ದೀರಾ ಇಲ್ಲಿ?
ನಾವ್ ಒಂದ್ 10 ವರ್ಷದಿಂದ ಮಾಡ್ತಿದ್ದೀನಿ ಕಣಪ್ಪ.
ಓ ಹೌದಾ, ತುಂಬ ಎಕ್ಸ್ಪೀರಿಯನ್ಸ್ ಇದೆ ನಿಮಗೆ ಫೀಲ್ಡಲ್ಲಿ ಅಲ್ವಾ?
ಹಾ ಹಾ ಹಾ, ಖಂಡಿತ ಖಂಡಿತ ಇದೆ ಕಣೋ. ಹಾ ಹಾ,
ಅಂದರೆ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಳ್ತೀರಾ
ಹೇಳ್ತೇನೆ. ನಾವೊಂದು 10 ವರ್ಷದಿಂದ ಕೆಲಸ ಮಾಡ್ತಿದ್ದೀನಿ ಕಣೋ.
ಓಕೆ.
ಇಲ್ಲಿ ನಮಗೆ ಫೋನ್ ಕಾಂಟ್ಯಾಕ್ಟ್ ಇಂದ, ಆಮೇಲೆ ವಾಟ್ಸಪ್ ಗ್ರೂಪ್ ಇಂದ ತುಂಬಾ ಜನ ಕಸ್ಟಮರ್ ಆಗಿದ್ದಾರೆ. ತುಂಬಾ ಚೆನ್ನಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ ಕಣೋ. ಹಾ ಹಾ,
ಓಕೆ, ಅಂದರೆ ಈ ಒಂದು ಅಂಗಡಿ ಇಟ್ಟು ನೀವು ಎಷ್ಟು ವರ್ಷ ಆಯಿತು?
10 ವರ್ಷ ಆಯ್ತುಪಾ.
10 ವರ್ಷ ಆಯಿತು. ಅದಕ್ಕೆ ಮುಂಚೆ
ಹ್ಮ್. ಅದಕ್ಕೆ ಮುಂಚೆ ನಾನು
ನಾನು ಕೇಳ್ತಾ ಇರೋದು ಏನಂದ್ರೆ, ನಿಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಈ ಫೀಲ್ಡಿಗೆ ಬಂದಿದ್ದಾ?
ಹಾ, ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಬಂದಿರೋದು.
ಫ್ಯಾಮಿಲಿ ಬ್ಯಾಕ್ಗ್ರೌಂಡಿಂದ ಬಂದಿದ್ದ.
ಹೌದು.
ಓಕೆ, ಅಂದ್ರೆ ನೀವು ಕಸ್ಟಮರ್ಸ್ ಬರ್ತಾರಲ್ವಾ, ಕಸ್ಟಮರ್ಸ್ ಬಂದಾಗ ಯಾವ ಥರ ಹ್ಯಾಂಡ್ಲ್ ಮಾಡ್ತೀರಾ ಅವರಿಗೆ?
ಹ್ಮ್ ಹ್ಮ್ ಹ್ಮ್. ಕಸ್ಟಮರು ಬರ್ತಾರೆ.
ಅಂದರೆ ಒಂದು ಪ್ರೈಸಸ್ ಆಗಿರ್ಬೋದು, ನಿಮ್ಮ ಸ್ಟಿಚಿಂಗ್ ಡಿಸೈನ್ಸ್ ಆಗಿರ್ಬೋದು, ಆ ಥರ.
ಹಾ ಹಾ, ಪ್ರೈಸಸ್ ಬಂದ್ಬಿಟ್ಟು, ಹಾ ಹಾ ಹಾ, ಪ್ರೈಸಸ್ ಬಂದ್ಬಿಟ್ಟು 300, 350, ಅಂದರೆ ಡಿಸೈನ್ ಮೇಲೆ ಹೋಗುತ್ತೆ ಕಣೋ.
ಹ್ಞೂ
ನಾವು ವರ್ಕ್ ಮಾಡಿಸೋದ್ರ ಮೇಲೆ ಹೋಗುತ್ತೆ.
ಹಾಂ, ಓಕೆ
ಹಾಂ ಹಾಂ ಹಾಂ.
ಓಕೆ. ಈ ಥರ ಎಲ್ಲ ಬಾಕ್ಸ್ ಎಲ್ಲ ಇಟ್ಟಿದ್ದೀರಲ್ವಾ, ಇದನ್ನೆಲ್ಲ ಯಾವ ಥರ ಸ್ಟಿಚ್ ಮಾಡ್ತೀರಾ?
ಇದು ಬಂದ್ಬಿಟ್ಟು ಸ್ಯಾರಿ ಕುಚ್ಚು ಹಾಕೋದು ಕಣೋ.
ಹ್ಞೂ ಹ್ಞೂ.
ಇವೆಲ್ಲ ಫುಲ್ ಅದೇನೆ.
ಇದೆಲ್ಲ ಸ್ಯಾರಿ ಕುಚ್ಚು ಹಾಕ್ತೀರಾ ಇದನ್ನೆಲ್ಲ?
ಇದು ಹಾಂ ಹಾಂ, ಸ್ಯಾರಿ ಕುಚ್ಚು ಹಾಕೋದು.
ಹ್ಞೂ ಹ್ಞೂ.
ಹಾಂ, ಸ್ಯಾರಿಗೆ.
ಅಂದರೆ ಡಿಫ್ರೆಂಟ್ ಡಿಫ್ರೆಂಟ್ ಇವಾಗ ಅವ್ರು ಯಾವ ಥರ ಡಿಸೈನ್ಸ್ ಕೇಳ್ತಾರೆ ಆ ಥರ ಒಂದು ಡಿಸೈನ್ಸ್ನಲ್ಲಿ ನೀವು ಕುಚ್ಚು ಹಾಕ್ಕೊಡ್ತೀರಾ?
ಹ್ಞೂ ಹ್ಞೂ. ಹಾಂ ಹಾಂ ಹಾಂ. ಹ್ಞೂ. ಹಾಂ, ಡಿಸೈನಲ್ಲಿ ಕುಚ್ಚು ಹಾಕ್ಕೊಡ್ತೀವಿ.
ಕುಚ್ಚು ಹಾಕ್ಕೊಡ್ತೀರಾ.
ಇದು ಬಂದ್ಬಿಟ್ಟು ಲೇಸ್ ಅಂತ ಬ್ಲೌಸ್ಗಳಿಗೆ ನಾವು ವರ್ಕ್ ಮಾಡೋದಕ್ಕೆ ತಗೊಂತೀವಿ ಡಿಸೈನ್ಸ್ಗಳು.
ಹ್ಞೂ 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 ಹ್ಞೂ. ಓಕೆ.
ಹಾಗಾಗಿ ನಮಗೆ ಬೇಕಾಗುತ್ತೆ ಇದು.
ಹ್ಞೂ.
ಇವೆಲ್ಲದೂ ಅದೇನೆ ಪೂರ್ತಿ. ಹ್ಮ್ ಹ್ಮ್, ಎಲ್ಲ ಪೂರ್ತಿ ಲೇಸ್ಗಳು.
ಇದೆಲ್ಲ ಪೂರ್ತಿ ಲೇಸ್ಗಳು.
ಹ್ಮ್
ಅವರು ಯಾವ್ಯಾವ ಥರ ಒಂದು ಡಿಸೈನ್ಸ್ ಕೇಳ್ತಾರೆ, ನೀವು ಅದ್ರ ಬೇಸ್ ಮೇಲೆ ಸ್ಟಿಚ್ ಹಾಕ್ಕೊಡ್ತೀರಾ.
ಹ್ಮ್. ಹಾ, ಬೇಸ್ ಮೇಲೆ ಸ್ಟಿಚ್ ಮಾಡ್ಕೊಡ್ತೇವೆ.
ಹ್ಞೂ, ಓಕೆ.
ಹ್ಮ್ ಹ್ಮ್.
ಹಾಂ, ಇನ್ನು ಓಕೆ
ಹಾಂ, ನಾನು ಫ್ಯಾನ್ಸಿ ಬ್ಲೌಸ್ ಹೊಲಿತಾ ಇದ್ದೀನಿ ರೂಪಾ. ಇದು ತುಂಬ ತುಂಬ ಇಷ್ಟಪಡ್ತಾರೆ ಫ್ಯಾನ್ಸಿ ಬ್ಲೌಸ್ಗಳು.
ಓಕೆ.
ಹಾಗಾಗಿ ಫ್ಯಾನ್ಸಿ ಸ್ಟಿಚ್ ಮಾಡ್ತಾಯಿದ್ದೆ. ಹಂಗೆ ನನ್ನ ಹತ್ರ ಪ್ರತಿಯೊಂದು ಬ್ಲೌಸ್ಗಳು ಬರುತ್ತೆ ಕಣೋ. ಹ್ಯಾಂಡ್ ವರ್ಕ್, ಮಿಷಿನ್ ವರ್ಕ್, ಆಮೇಲೆ ಪೀಸ್ ವರ್ಕ್ಗಳು, ಪ್ಯಾಚ್ ವರ್ಕ್ ಮಾಡುವಂಥದ್ದು ಪ್ರತಿಯೊಂದು ತುಂಬ ಕಸ್ಟಮರ್ಗಳಾಗಿದ್ದಾರೆ.
ಓ,
ಹಂಗಾಗಿ ನಾನು ಸಿಕ್ಕಾಪಟ್ಟೆ ಕೆಲಸ, ತುಂಬ ಕೆಲಸ ಮಾಡ್ತಾಯಿದ್ದೀನಿ ಕಣೋ.
ಜನಗಳು ಜಾಸ್ತಿ ಆಗಿದ್ದಾರೆ. ನಮ್ಮ ಹತ್ರನೇ ಮೆಟೀರಿಯಲ್ ಎಲ್ಲ ಸಿಗುತ್ತೆ.
ಹ್ಞೂ ಹ್ಞೂ
ಹಾಗಾಗಿ ಮೆಟೀರಿಯಲ್ಗೆ ನಾವು ಆಚೆ ಹೋಗೋ ಹಾಗೆ ಇಲ್ಲ. ಪ್ರತಿಯೊಂದು ಐಟಮ್ಸ್ಗಳು.
ಓಕೆ, ಅಂದರೆ ನೀವು ಫಸ್ಟು ಒಂದ್ಸಲ ಇನ್ವೆಸ್ಟ್ ಮಾಡಿಬಿಟ್ಟು ಮೆಟೀರಿಯಲ್ಸ್ನೆಲ್ಲ ತೊಗೊಂಬಂದಿಟ್ಟಿರ್ತೀರ.
ಹಾಂ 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 ಹಾಂ
ನಿಮಗೆ ಯಾವುದಾದ್ರೂ ಯಾವುದೇ ಒಂದು ಡಿಸೈನ್ಸ್ ಬ್ಲೌಸ್ ಬಂದರು ಅಂತ ಹೇಳಿದ್ರು ನೀವು ಆ ಒಂದು ಮೆಟೀರಿಯಲ್ಸ್ ಹಾಕ್ಬಿಟ್ಟು ಸ್ಟಿಚ್ ಮಾಡಿಕೊಡ್ತೀರಾ.
ಹ್ಞೂ ಹಾಂ ಹ್ಞೂ ಹಾಂ ಹಾಕಿದ್ರೆ ನಾವೇ ಸ್ಟಿಚ್ ಮಾಡ್ತೀವಿ.
ನೀವು ಇವಾಗ ಒಂದು 5 ಬ್ಲೌಸ್ ಬಂದಿರುತ್ತೆ, ನಾವು ಬೇರೆ ಎಲ್ಲಾರ ಹೋಗಿ ಮೆಟೀರಿಯಲ್ಸ್ನೆಲ್ಲ ತೊಗೊಂಬರ್ಬೇಕು ಅಂತ ಏನೂ ಇಲ್ಲ, ಎಲ್ಲ ಮೆಟೀರಿಯಲ್ಸು ಇಲ್ಲೇ ಇರುತ್ತೆ.
ಹ್ಞೂ ಹ್ಞೂ ಏನಿಲ್ಲ ಏನಿಲ್ಲ, ನಮ್ಮ ಹತ್ರನೇ ಪ್ರತಿಯೊಂದು ಬ್ಲೌಸ್ ಫಾಲಾಗಲಿ, ಸ್ಯಾರಿ ಕುಚ್ಚುಗಳಾಗಲಿ, ಲೇಸ್ಗಳಾಗಲಿ ಪ್ರತಿಯೊಂದು ನಮ್ಮ ಹತ್ರನೇ ಸಿಗುತ್ತೆ.
ಹ್ಞೂ ಹ್ಞೂ
ಹಾಗಾಗಿ ನಾನು ತುಂಬ ಫಾಸ್ಟಾಗಿ ಕೆಲಸ ಮಾಡ್ತೀನಿ. ಜನಗಳನ್ನು ಒಂದಿಬ್ಬರನ್ನ ಕೆಲ್ಸಕ್ಕೆ ತೊಗೊಂಡಿದ್ದೀನಿ, ಕೆಲಸ ಮಾಡಿಸ್ತಾ ಇದ್ದೀನಿ.
ಒಂದಿಬ್ಬರು ಕೆಲಸದಲ್ಲಿ ಅಂದರೆ ನಿಮ್ಮ ಜೊತೆ ಇನ್ನೂ ಒಂದಿಬ್ಬರು ವರ್ಕ್ ಮಾಡ್ತಾ ಇದ್ದಾರೆ.
ಹ್ಞೂ ಇನ್ನೂ ಇಬ್ಬರು ವರ್ಕ್ ಮಾಡ್ತಾರೆ ಇವಾಗ.
ಓ, ಅಂದರೆ ನೀವು 10 ವರ್ಷದಿಂದ ಸ್ಟಾರ್ಟ್ ಮಾಡಿ ಈ ಒಂದು ಹಂತಕ್ಕೆ ಬಂದು ತಲುಪಿ ಮತ್ತೆ ಬೇರೆ ಒಂದಿಬ್ಬರಿಗೂ ವರ್ಕನ್ನು ಕೊಡೋ ಅನ್ನೋ ಒಂದು ಹಂತಕ್ಕೆ ಬಂದಿದ್ದೀರಾ.
ಹ್ಞೂ ಈ ವರ್ಷ ಇವಂತ ಹಂತಕ್ಕೆ ಬಂದು.
ತುಂಬ ಗ್ರೇಟ್ ನೀವು.
ಹೌದು ಹೌದು.
ಹಾಗಾದರೆ ನಮ್ಮ ವೀವರ್ಸಿಗೆ ನೀವೇನು ಹೇಳ್ತೀರಾ?
ಪ್ರತಿಯೊಬ್ಬರು ಹಿಂಗೆ ಮಹಿಳೆಯರು ತುಂಬ ಮುಂದೆ ಬಂದು ಕೆಲಸ ಮಾಡಬೇಕು. ಅವರು ಮುಂದೆ ಬರಬೇಕು, ಮಹಿಳೆಯರೇ ಮುಂದೆ ಬರಬೇಕು.
ಹೌದು
ಯಾಕೆಂದರೆ ಮನೇಲೇ ಕೂತ್ಕೊಂಡ್ರೆ ಆಗೋದಿಲ್ಲ.
ಹೌದು. ನೀವು ಬ್ಲೌಸ್ ಸ್ಟಿಚ್ ಮಾಡೋ ಜೊತೆಗೆ ಮತ್ತೆ ಸ್ಯಾರಿ ಕುಚ್ಚು ಸಮೇತ ಹಾಕ್ತೀನಿ ಅಂತ ಹೇಳಿದ್ರಿ ಅಲ್ವಾ?
ಹೌದು.
ಓಕೆ, ಇವಾಗ ನಾವು ಅವ್ರನ್ನ ಮಾತಾಡ್ಸೋಣ. ನೀವು ಸ್ಯಾರಿ ಕುಚ್ಚು ಹಾಕ್ತಾ ಇದ್ದೀರಾ, ಏನು ನಿಮ್ಮ ಹೆಸರು?
ಶ್ರುತಿ ಅಂತ. ನಾನು ಸ್ಯಾರಿ ಕುಚ್ಚು ಹಾಕ್ತೀನಿ.
ಓಕೆ.
ಬೇಬಿ ಕುಚ್ಚು, ರೆಡಿ ಕುಚ್ಚು, ಕ್ರೋಶ ಕಡ್ಡೀಲಿ ಎಲ್ಲ ಬೀಡ್ಸ್ಗಳು ಹಾಕಿ ಎಲ್ಲ ವೆರೈಟಿ ವೆರೈಟಿ ಕುಚ್ಚುಗಳು ಹಾಕ್ತೀನಿ.
ಓ, ವೆರೈಟಿ ವೆರೈಟಿ ಕುಚ್ಚು ಹಾಕ್ತೀರಾ?
ಹಾಂ, ವೆರೈಟಿ ವೆರೈಟಿ ಹಾಕ್ತೀವಿ. ತುಂಬಾ ಜನ ಬರ್ತಾರೆ, ತುಂಬ ಚೆನ್ನಾಗಿದೆ ಅಂತ ತುಂಬ ತುಂಬಾ ಹಾಕಿಸ್ಕೋತಾರೆ.
ಹ್ಞೂ ಹ್ಞೂ
ಎರಡು ಸ್ಯಾರಿಗಳೆಲ್ಲ ಎಲ್ಲ ಬರ್ತಾರೆ.
ಹ್ಞೂ ಹ್ಞೂ
ಚೆನ್ನಾಗಿದೆ ಒಟ್ಟಿಗೆ. ಈ ಕಡೆ ಇದು ಟೈಲರಿಂಗಿಗೂ ಬರ್ತಾರೆ. ಅವ್ರು ಬಂದವರೆಲ್ಲ ಸ್ಯಾರಿ ಕುಚ್ಚು ಹಾಕಿಸಿ ಹಾಕಿಸ್ತಾರೆ.
ಹೌದು, ಯಾವುದೇ ಒಂದು ಸ್ಯಾರಿ ಅಂತ ತಗೊಂಬಂದ್ರೆ ಒಂದು ಹಬ್ಬ ಹರಿದಿನಗಳಲ್ಲಿ ನಾವು ಸ್ಯಾರಿ ಅಂತ ತಗೊಂಬಂದು ಸ್ಟಿಚ್ ಮಾಡೋದಕ್ಕೆ ಕೊಟ್ಟರೆ ಅದು ಕುಚ್ಚು ಹಾಕ್ಲೇಬೇಕು.
ಹಾಂ, ತೊಗೊಂಡು ಬಂದಮೇಲೆ ಅದಕ್ಕೆ ಅದು ಕುಚ್ಚು ಹಾಕಿ ಅಂತ ಹೇಳೇ ಹೋಗೋದು. ಹಾಂ ಹಾಂ ಕೊಟ್ಟರೆ ಅವರು ಕುಚ್ಚು ಹಾಕಿ ಹಾಕಿ ಅದು ಡಿಸೈನ್ ನೋಡ್ತಾರೆ, ಒಂದಲ್ಲ ಒಂದು ಇಷ್ಟ ಆಗುತ್ತೆ.
ಕುಚ್ಚು ಹಾಕಿದ್ರೇನೆ ಅದು ಲೈಕ್ ಆಗೋದು. ಹ್ಞೂ ಒಂದು ಇಷ್ಟ ಆಗುತ್ತೆ.
ಹಂಗಾಗಿ ಅವರು ಹಾಕಿಸ್ಕೋತಾರೆ. ಹಂಗಾಗಿ ಇವ್ರದ್ದು ಚೆನ್ನಾಗಿ ನಡೀತಾ ಇದೆ. ಸ್ಟಿಚ್ಚು ಚೆನ್ನಾಗಿ, ಸ್ಟಿಚಿಂಗ್ ಚೆನ್ನಾಗಿ ಮಾಡ್ತಾರೆ.
ಈ ಬಿಸ್ನೆಸ್ ಚೆನ್ನಾಗಿ ನಡೀತಾ ಇದೆ. ಹೌದು.
ವೆರೈಟಿ ಬ್ಲೌಸ್ಗಳು ಹೊಲಿತಾರೆ.
ಹ್ಞೂ
ಅವ್ರಿಗೆ ಬೇಕಾದ ಮೆಟೀರಿಯಲ್ಗಳೆಲ್ಲ ಇಲ್ಲಿ ಹಾಕ್ಕೊಂಡಿದ್ದಾರೆ. ಅವರು ಬೇರೆ ಕಡೆ ತರಬೇಕು ಅನ್ನೋ ಟೆನ್ಷನ್ ಇಲ್ಲ.
ಹೌದು. ಹ್ಞೂ ಹೌದು.
ಸಡನ್ನಾಗಿ ಬರ್ತಾರೆ, ಬೇಕು ಅರ್ಜೆಂಟಾಗಿ ಹೊಲ್ಕೊಡಿ ಅಂದಾಗ ಆ ತಕ್ಷಣ ಹೊಲ್ದು ಕೊಡ್ತಾರೆ.
ಹ್ಞೂ
ನನಗೆ ಬೇಕು ಅಂದಾಗ ಕುಚ್ಚು ಹಾಕ್ಕೊಡ್ತೀವಿ ನಾವು.
ಓಕೆ, ಅಂದರೆ ಅವರು ಇವಾಗ ಅಟ್ ಎ ಟೈಮಿಗೆ ಒನ್ ಡೇಗೆ ಬೇಕು ನಮಗೆ ಒಂದೆರಡು ಬ್ಲೌಸು ಅಂತ ಹೇಳಿದ್ರೆ ಒಂದು ಗಂಟೆಗೆ ಅವ್ರು ಬ್ಲೌಸ್ ಕೊಡ್ತಾರೆ.
ಒಂದು ಗಂಟೇಲಿ ಬ್ಲೌಸ್ ಕೊಡ್ತಾರೆ. ಒಂದು ಅರ್ಧ ಗಂಟೇಲಿ ಬೇಕು ಅಂದರೆ ಬೇಕಾದ್ರೆ ಹೊಲ್ದು ಕೊಟ್ಬಿಡ್ತಾರೆ.
ಹ್ಞೂ ಆ ಥರ ಒಂದು ತುಂಬ ಬ್ಯುಸಿ ಇದೆ, ತುಂಬ.
ಹ್ಞೂ, ತುಂಬ ಬ್ಯುಸಿ ಇದ್ದಾರೆ. ಹಾಂ ಹಾಂ, ತುಂಬ ಬ್ಯುಸಿ ಇದೆ. ಚೆನ್ನಾಗಿ ಆಗ್ತಿದೆ.
ಓಕೆ, ತುಂಬ ಫೇಮಸ್ ಆಗಿದ್ದಾರೆ ಅವರು.
ಹ್ಞೂ, ಆಗಿದೆ, ಚೆನ್ನಾಗಾಗಿದೆ.
ಓಕೆ.
ಕುಚ್ಚು ಹಾಕ್ಕೊಡ್ತೀವಿ.